Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಭಾಗ್ಯಲಕ್ಷ್ಮಿ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ICUದಲ್ಲಿರುವ ಪೂಜಾಗೆ ಒಂದು ಗತಿ ಕಾಣಿಸೋಕೆ ಹೊರಟ ಕನ್ನಿಕಾ. ಭಾಗ್ಯ ಗಂಡ ಯಾರು ಅನ್ನೋ ತಿಳ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾನೆ ಆದಿ. ಇಲ್ಲೇ ಯಾರಿಗೆ ಗೊತ್ತಾಗುತ್ತಾ ತಾಂಡವ್ ಮತ್ತು ಶ್ರೇಷ್ಠನೇ ಭಾಗ್ಯ ಜೀವನನ ಹಾಳು ಮಾಡಿರೋದನ್ನೋದು? ಭಾಗ್ಯ ಸಂಸಾರನ ಒಂದು ಮಾಡ್ತಾನ ಆದಿ? ಆದಿ ಶ್ರೇಷ್ಠ ಮತ್ತು ತಾಂಡವ್ ವಿರುದ್ಧ ಸಿಡಿದೇಳ್ತಾನ. ಭಾಗ್ಯ ಮತ್ತೆ ತಾಂಡವ್ ಜೊತೆ ಜೀವನ ಮಾಡೋಕ್ಕೆ ಒಪ್ಕೊಳ್ತಾಳ? ಆದಿ ಮಾಡೋ ಪ್ಲಾನ್ ಸಕ್ಸಸ್ ಆಗುತ್ತಾ ನೋಡೋಣ ಬನ್ನಿ. ಇಲ್ಲಿ ಕನ್ನಿಕಾಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಸ್ಪಿಟ್ಲಲ್ಲಿ ತನಗಾದ ಅವಮಾನದಿಂದಾಗಿ ಭಾಗ್ಯ ನನ್ನ ಕಣ್ಣಿಗೆ ಬರೆಸ್ತಾಳ, ಇನ್ನು ನನ್ನ ಅಣ್ಣನೇ ನನಗೆ ಭಯಂಗ ಆಗ್ಬಿಟ್ಟ. ಅಲ್ಲ, ನಿನ್ನೆ ಮೊನ್ನೆ ಬಂದಿರೋ ಪೂಜಾನೇ ಇಷ್ಟ ಆಗ್ಬಿಟ್ಲ ಅವನಿಗೆ, ಅವಳು ಏನ್ತಿನೇ ಪ್ರಪಂಚ ಆಗಿದ್ದಾನೆ, ನನಗೆ ಎದುರಾಡೋಷ್ಟು ಧೈರ್ಯ ಬಂದ್ಬಿಟ್ಟಿದೆ. ಇಲ್ಲ, ಇದೆಲ್ಲ ಆಗಿದ್ದು ಈ ಒಂದು ಬೀದಿ ಬಿಕಾರಿ ಭಾಗ್ಯ ಮತ್ತು ಪೂಜೆಯಿಂದಲೇ. ICUದಲ್ಲಿ ಪೂಜಾ ನೀನು ಎದ್ದು ಬರಬಾರ್ದು, ಆ ರೀತಿ ಮಾಡ್ತೀನಿ ಇರು ಅಂದ್ಬಿಟ್ಟು ಇಲ್ಲಿ ಪೂಜಾ ಇರೋ ಹಾಸ್ಪಿಟ್ಲಿಗೆ ಫೋನ್ ಮಾಡಿಬಿಟ್ಟು ಮತ್ತೆ ಸ್ಕೆಚ್ ಆಗ್ತಾ ಇರ್ತಾಳೆ ಪೂಜೆಗೆ ಒಂದು ಗತಿ ಕಾಣಿಸೋಕ್ಕೆ ಕನ್ನಿಕಾ. ಇನ್ನು ಇಲ್ಲಿ ಆದಿ ಆದಿ ಹೇಗಾದರೂ ಮಾಡಿ ಇಲ್ಲಿ ಕುಸುಮ ಇವರ ಮಾತು ಬಗ್ಗೆ ಗಮನ ಹರಿಸ್ತಾ ಇರ್ತಾನೆ. ಪಾಪ ಕುಸುಮ ಗೆಳತಿ ಹೇಳಿದ್ದು ಸರಿಯಾಗಿತ್ತು. ಆದಷ್ಟು ಬೇಗ ನಾವು ಪಾಪ ಭಾಗ್ಯವ್ರನ್ನ ಮತ್ತು ಅವ್ರ ಸಂಸಾರನ ಒಂದು ಮಾಡಬೇಕು, ಭಾಗ್ಯವರು ಯಾವಾಗಲೂ ಖುಷಿಯಾಗಿರೋ ಥರ ನೋಡ್ಕೋಬೇಕು ಅಂದ್ಬಿಟ್ಟು ಆದಿ ಮನಸ್ಸಲ್ಲಿ ಓಡ್ತಾ ಇರುತ್ತೆ. ಇನ್ನೂ ಇಲ್ಲಿ ಶ್ರೇಷ್ಠ ಮುಖವಾಡ ಬಯಲಾಗೋಯ್ತು ತನ್ವಿ ಮುಂದೆ. ತನ್ವಿ ಅದರಿಂದಾಗಿ ಮನೆಗೆ ಬಂದಿರ್ತಾಳೆ ಭಾಗ್ಯ ಮನೆಗೆ. ಇಲ್ಲಿ ಶ್ರೇಷ್ಠ ಮನೆಗೆ ಬಂದು ತನ್ವಿನ ನೋಡ್ತಿದ್ರೆ ತನ್ವಿನೇ ಕಾಣಿಸ್ತಿರಲ್ಲ. ಎಲ್ಲಿಗೆ ಹೋದ್ಲಪ್ಪ ಅನ್ಬೇಕಾದ್ರೆ ಇಲ್ಲಿ ಮನೆಗೆ ಬಂದರೆ ವಿಚಾರ ಗೊತ್ತಾಗುತ್ತೆ. ತನ್ವಿ ಬಾ ತನ್ವಿ, ನಾನು ನಿಮ್ಮಮ್ಮ ಅಲ್ವಾ ಅಂದ್ಬಿಟ್ಟು ಅಂತ ಇದ್ದರೆ ಬಾಯಿ ಮುಚ್ಚು, ನೀನು ಅಮ್ಮನ ಚಾನ್ಸೇ ಇಲ್ಲ, ನಮ್ಮಮ್ಮ ಏನೇ ಇದ್ದರೂ ಭಾಗ್ಯ ಮಾತ್ರ, ಯಾರ್ಯಾರು ನಮ್ಮಮ್ಮ ಆಗೋಕ್ಕೆ ಚಾನ್ಸೇ ಇಲ್ಲ ಅಂದ್ಬಿಟ್ಟು ಕೂಗ್ತಾ ಇರ್ತಾಳೆ ತನ್ವಿ. ನೋಡ್ತಾ ಇರಿ, ನೀವು ಏನು ಅಂತ ನನಗೆ ಈಗ ಗೊತ್ತಾಯಿತು, ನೀವಲ್ಲ ಅಮ್ಮ, ನಮ್ಮಮ್ಮ ಎಷ್ಟೇ ಇದ್ದರೂ ಭಾಗ್ಯ ಅಮ್ಮ. ನಮ್ಮನ್ನ ಹೊಡಿಲಿ ಬಡಿಲಿ ಬುದ್ಧಿ ಹೇಳಲಿ, ನನಗೆ ಅಮ್ಮ ಮೇಲೆ ತುಂಬ ಪ್ರೀತಿ. ನಾನೇನೇ ತಪ್ಪು ಮಾಡಿದ್ರು ಅಮ್ಮ ನನ್ನ ಕ್ಷಮಿಸ್ತಾಳೆ, ಆದರೆ ನೀವಲ್ಲ, ನೀವು ನನ್ನ ಅಮ್ಮ ಹಾಕಿ ಚಾನ್ಸೇ ಇಲ್ಲ ಅಂತಂದ್ಬಿಟ್ಟು ಶ್ರೇಷ್ಠ ಅಂತಿದ್ರೆ ಇಲ್ಲಿ ಭಾಗ್ಯ ಚಪ್ಪಾಳೆ ಹಾಕ್ಕೊಂಡು ಸರಿಯಾಗಿ ಹೇಳ್ದೆ ಮಗಳೇ, ಈಗ ನಾನು ನಿನ್ನ ಮಗಳಂತ ಒಪ್ಪುತ್ತೀನಿ ನೋಡು, ಗೊತ್ತಾಯ್ತಾ ಶ್ರೇಷ್ಠ, ನಿನ್ನ ಮುಖವಾಡ ಆ ಮಗು ಮುಂದೆ ಕೂಡ ಕಳ್ಚಾಯ್ತು, ನೀನೇನು ನಾಟಕ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಏ ಭಾಗ್ಯ, ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು, ಅವಳ ಮಾತೆಲ್ಲ ಕೇಳಬೇಡ ತನ್ವಿ, ಪ್ಲೀಸ್ ಬಾ, ನಿನಗೆ ನನ್ನ ಫೇವ್ರೇಟ್ ಅಲ್ವಾ, ನೀನು ಏನೇನು ಬೇಕು ಎಲ್ಲನೂ ಕೊಡಿಸ್ತೀನಲ್ಲ ಅಂದ್ಬಿಟ್ಟು ಅಂತಾರೆ. ಇಲ್ಲ, ನಾನು ಹಾಗೆ ಅಂದ್ಕೊಂಡಿದ್ದೆ, ಆದರೆ ನೀವು ಏಟ್ ನನ್ನ ನೀವು ಇಷ್ಟನೇ ಪಡಲ್ಲ, ನೀವು ಎಂಥವ್ರು ಅಂತ ನನಗೆ ಚೆನ್ನಾಗೇ ಗೊತ್ತಿದೆ. ಅಪ್ಪ ಮಾತ್ರ ನಿಮ್ಮ ಕಣ್ಣು ಮುಚ್ಕೊಂಡು ನಂಬಿದ್ದಾರೆ, ಆದರೆ ನಾನು ನಂಬೋಕ್ಕಾಗಲ್ಲ, ನೀವು ಎಂಥವ್ರು ಅಂತ ಗೊತ್ತಾಗಿದೆ. ಒಂದು ಕ್ಷಣ ಕೂಡ ನಾನು ನಿಮ್ಮ ಜೊತೆ ಬರೋಕ್ಕೆ ಇಷ್ಟನೇ ಪಡಲ್ಲ. ಅಮ್ಮ ಎಷ್ಟೊತ್ತಿದ್ರು ನಮ್ಮಮ್ಮನೇ ನೋಡಿ, ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ಆದರೆ ನಾನು ಅವಳಿಗೆ ನಿಮ್ಮ ಮಾತು ಕಟ್ಕೊಂಡು ತುಂಬಾ ಅವಮಾನ ಮಾಡಿದ್ದೀನಿ ಅಂತಿರ್ತಾರೆ. ಆಗ ಈಗಾದರೂ ಗೊತ್ತಾಯ್ತಾ ಅಕ್ಕ, ಎಷ್ಟು ಸರ್ತಿ ಹೇಳಿದ್ವಿ ಅವ್ರ ಹಿಂದೆ ಹೋಗ್ಬೇಡ ಅಂದ್ಬಿಟ್ಟು, ಈಗ ನಿನಗೆ ಬುದ್ಧಿ ಬಂತ ಅಂದ್ಬಿಟ್ಟು ತನ್ಮಯ್ ಅಂತ ಇರ್ತಾರೆ. ಆಗ ಕುಸುಮ, ಹೌದೌದು ಈಗ ಸರಿಯಾದ ಪಾಠ ಕಲಿಸ್ತಿದ್ಯಾ ಶ್ರೇಷ್ಠ, ಗೊತ್ತಾಯ್ತಾನೆ ಅಂತಿರ್ತಾರೆ. ಆಗ ಶ್ರೇಷ್ಠ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಬಾರೆ ಬಂಗಾರಿ ಅಂತಿದ್ರೆ, ಅಮ್ಮ ನನ್ನ ಮೇಲೆ ನಿನ್ನ ಕೋಪನೇ ಇಲ್ವಾ ಅಮ್ಮ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ ತನ್ವಿ. ಆಗ ಅಯ್ಯೋ ಹಾಗೇನಿಲ್ಲ ಬಂಗಾರಿ, ಇಷ್ಟಾದರೂ ನೀನು ನನ್ನ ಮಗಳು ತಾನೆ, ನೀನು ತಪ್ಪು ಮಾಡೋಕ್ಕೆ ಚಾನ್ಸೇ ಇಲ್ಲ, ಈಗಾದರೂ ನಿಂಗೆ ಗೊತ್ತಾಯ್ತಲ್ಲ ಆ ಶ್ರೇಷ್ಠ ಎಂಥವಳು ಅಂತ, ನನಗೆ ಅಷ್ಟೇ ಸಾಕು ಅಂದ್ಬಿಟ್ಟು ಅಂತಾರೆ. ಹೌದು ಅಮ್ಮ, ಸಾರಿ ಅಮ್ಮ ಅಂದ್ಬಿಟ್ಟು ಭಾಗ್ಯಗೆ ಹೇಳ್ತಾ ಇರ್ತಾರೆ ತನ್ವಿ. ಕುಸುಮ, ಈಗಾದರೂ ಗೊತ್ತಾಯ್ತೇನೆ, ಆಗೇನೋ ಅಂತಿದ್ದೆ ನಿಮ್ಮಮ್ಮ ಸಾರಿ ಕೇಳಬೇಕು ಹಾಗೆ ಹೀಗೆ ಅಂತ, ಸಾರಿ ಕೇಳಬೇಕಾ ಅಂದ್ಬಿಟ್ಟು ಅಂತಿದ್ರೆ, ಇಲ್ಲ ನಾನು ಸಾರಿ ಕೇಳಬೇಕು, ತಪ್ಪು ಮಾಡಿದ್ದು ನಾನು, ಸಾರಿ ಅಮ್ಮ ಅಂದ್ಬಿಟ್ಟು ಅಂತಾರೆ. ಆಗ ಪರವಾಗಿಲ್ಲ ಬಂಗಾರಿ ಅಂದ್ಬಿಟ್ಟು ಗಟ್ಟಿಯಾಗಿ ತಬ್ಕೊಂಡು ಭಾಗ್ಯ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಇಲ್ಲಿ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ತಾಳೆ ಶ್ರೇಷ್ಠ. ಆಗ ಅವಳಿಗೆ ತನ್ನ ಪ್ರತಿಬಿಂಬ ಬರುತ್ತೆ. ಅದನ್ನು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ ಪ್ರತಿಬಿಂಬ. ಏನೇ ಶ್ರೇಷ್ಠ, ಅಂತೂ ಇಂತೂ ನಿನ್ನ ಸೋಲಿನ ಮೇಲೆ ಸೋಲು ಈಗಲಿಂದ ಶುರುವಾಯಿತು ಅಂದ್ಬಿಟ್ಟು ಅಂತ ಇದ್ದರೆ, ಏನು ನಾನೇನು ಮಾಡಿದೆ ಈಗ ಅಂತಿದ್ರೆ, ನೋಡು ಎಲ್ಲನೂ ನೀನು ಪಡ್ಕೊಂಡು ಗೆದ್ದೆ ಅಂತ ಅಂತಿದ್ದೆ, ಆದರೆ ಈಗ ಏನಾಯಿತು? ಕೊನೆಗೂ ನೀನು ಅಂದ್ಕೊಂಡಿದ್ದೆಲ್ಲ ಏನೂ ಆಗಲೇ ಇಲ್ಲ, ತನ್ವಿನ ಬಿಟ್ಟು ಹೋಗ್ಬಿಟ್ಲು, ನಿನ್ನ ಮುಖವಾಡ ಅವಳ ಮುಂದೆ ಕಳಚಿತು ಅಂದ್ಬಿಟ್ಟು ಅಂತ ಇರ್ತಾರೆ. ಇಲ್ಲ, ಅದಾಗ ಚಾನ್ಸೇ ಇಲ್ಲ, ನಾನು ಮುಂದೆ ತಾಂಡವಿದ್ದಾನೆ ಅಂತಿದ್ರೆ, ಏನು ತಾಂಡವ್, ನೀನು ಭಾಗ್ಯನ ದೂರ ಮಾಡೋಣ ಅಂತ ಅಂದ್ಕೊಂಡೆ, ಒಬ್ಬೊಬ್ಬರೇ ನಿನ್ನ ಹತ್ರ ಸೆಳ್ಕೊಳ್ಳೋಣ ಅಂದ್ಕೊಂಡೆ, ತನ್ವಿ ಬಂದಳು, ಆದರೆ ಅವಳು ನಿನಗೆ ಮುಖಕ್ಕೆ ಮಂಗಳಾರತಿ ಮಾಡಿ ಮತ್ತೆ ಹೊರಟೋಗಿದ್ದಾಳೆ. ಇನ್ನು ಆ ತಾಂಡವನು ಪ್ರೀತಿ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಮತ್ತೆ ಅವ್ರ ಅಮ್ಮನ ಮನೆಯವ್ರನ್ನೆಲ್ಲ ಎದುರುಕೊಂಡು ನಿನ್ನ ಹತ್ರ ಇಟ್ಕೊಂಡಿದ್ಯಾ, ಅವನು ಕೂಡ ನಿನಗೆ ಪರ್ಮನೆಂಟ್ ಅಲ್ಲ, ಒಂದಲ್ಲ ಒಂದಿನ ನಿನ್ನ ಕೈ ಕೊಟ್ಟು ಹೊರಟೋಗೋನೆ, ನೆನಪು ಮಾಡ್ಕೊ, ಈಗಾದರೂ ಅರ್ಥ ಮಾಡ್ಕೊಂಡ್ಬಿಟ್ಟು ಅಂತ ಇರ್ತಾರೆ. ಇಲ್ಲ, ಅದಾಗ ಚಾನ್ಸೇ ಇಲ್ಲ, ನಾನು ಸೋಲೋದೇ ಇಲ್ಲ, ನಾನು ಸೋಲು ಒಪ್ಕೊಳ್ಳಲ್ಲ ಅಂದ್ಬಿಟ್ಟು ಅಂತ ಇದ್ದರೆ, ನೀನು ಎಷ್ಟೆಲ್ಲ ಓದಿದ್ಯಾ, ಆದರೆ ಭಾಗ್ಯ ಓದಿರೋದು 10ನೇ ಕ್ಲಾಸು, ಅವಳು ಬಾಸ್ ಆಗಿದ್ದಾಳೆ, ನೀನು ಅವಳ ಜೊತೆ ಕೆಲಸ ಮಾಡೋ ಎಂಪ್ಲಾಯಿ ಆಗಿದೆಯಾ, ಗೊತ್ತಾಯ್ತಾ? ಬರೋದೆಲ್ಲ ಭಾಗ್ಯಗೆ, ಅವಳು ಏನಿದ್ರು ಗೆಲ್ಕೊಂತ ಹೋಗ್ತಾಳೆ, ನೀನು ಸೋತ್ಕೊಂತ ಹೋಗೋದೆ, ನೀನು ಬರೀ ಕಷ್ಟನೇ ನೋಡಬೇಕಾಗುತ್ತೆ, ಭಾಗ್ಯ ನಿನಗೆ ಸರಿಯಾದ ಪಾಠ ಕಲಿಸ್ತಾಳೆ, ನೋಡ್ತಾ ಇರೋ ಅಂದ್ಬಿಟ್ಟು ಇಲ್ಲಿ ಶ್ರೇಷ್ಠ ಪ್ರತಿಭೆ ಅಂತ ಇರುತ್ತೆ. ನೋ ನೋ ನೆವರ್ ಅಂತೇಳಿ ಕೂಗಾಡ್ತಾ ಇರ್ತಾರೆ ಶ್ರೇಷ್ಠ. ನೀನು ನೋ ಅಂದರೂ ಅಷ್ಟೇ, ಬಿಟ್ಟರು ಅಷ್ಟೇ, ಭಾಗ್ಯಗೆ ಗೆಲುವೆ, ನೀನು ಯಾವತ್ತೇ ಇದ್ದರೂ ಸೋಲು ಕಾಣ್ತೀಯ, ತಾಂಡವ್ ಕೂಡ ಆದಷ್ಟು ಬೇಗ ನೀನು ಕೈ ಕೊಟ್ಟು ಹೋಗ್ತಾನೆ, ಅವನೇನೋ ಪರ್ಮನೆಂಟ್ ಅಲ್ಲ ಅಂದ್ಬಿಟ್ಟು ಅಂತ ಇದ್ದರೆ, ಇಲ್ಲ ಚಾನ್ಸೇ ಇಲ್ಲ, ನನ್ನ ಯಾರು ದೂರ ಮಾಡೋಕ್ಕಾಗಲ್ಲ, ಈ ಶ್ರೇಷ್ಠ ಅಂದರೆ ಏನು ಅಂದ್ಕೊಂಡು ಅಂದ್ಬಿಟ್ಟು ಪ್ರತಿಬಿಂಬಕ್ಕೆ ಇನ್ನು ಹೂವಿನ ಪಾಟ್ ತೊಗೊಂಡು ಎಸ್ತಾಳೆ. ಇದರಿಂದ ಪ್ರತಿಬಿಂಬ ಮಾಯ ಆಗುತ್ತೆ. ಇನ್ನು ಪಾಪ ಇಲ್ಲಿ ಶ್ರೇಷ್ಠ ಕಿವಿಯಲ್ಲಿ ಮಾತ್ರ ನೀನು ನಮ್ಮಮ್ಮ ಅಲ್ಲ, ಭಾಗ್ಯ ನಮ್ಮಮ್ಮ ಅಂದರು. ಇಲ್ಲಿ ತನ್ವಿ ಮಾತುಗಳ ಕಿವಿ ಆಗ್ತಾ ಇರುತ್ತೆ. ಇದರಿಂದಾಗಿ ಟೆನ್ಷನ್ ಆಗ್ತಾ ಇರ್ತಾರೆ ಶ್ರೇಷ್ಠ. ಛೆ, ಇಲ್ಲ ಏನು ಮಾಡೋದು ಈಗ ಅಂತಂದ್ಬಿಟ್ಟು ಬೇಜಾರಾಗ್ತಾಯಿದ್ರೆ ಇನ್ನು ಆದಿ ಕೆಲ್ಸಕ್ಕೆ ಬಂದಿರ್ತಾನೆ. ಇನ್ನು ಭಾಗ್ಯ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಏನು ಮಾಡೋದು, ಭಾಗ್ಯ ಸಂಸಾರ ಸರಿ ಮಾಡಬೇಕಂದ್ರೆ ಆ ಹುಡುಗ ಯಾರು ಏನು ಅಂತ ತಿಳ್ಕೊಳ್ಬೇಕು. ಆದರೆ ಹೇಗೆ ತಿಳ್ಕೊಳ್ಳೋದು? ಹೋಗಿ ಭಾಗ್ಯನ ಹತ್ರ ಕೇಳ, ಭಾಗ್ಯನ ಹತ್ರ ಕೇಳಿದ್ರೆ ಅವ್ರ ಮನಸ್ಸಿಗೆ ಬೇಜಾರಾದರೆ ಏನು ಮಾಡೋದು? ಅಯ್ಯೋ, ಈಗ ಆ ತನ್ಮಯ ಅಂತೂ ಅವ್ರ ಅಪ್ಪನ ಕಂಡ್ರೆ ಇಷ್ಟನೇ ಇಲ್ಲ, ಅವ್ರ ಹತ್ರ ಏನೂ ಹೇಳ್ತಾನೆ ಇಲ್ಲ. ಇನ್ನು ತನ್ವಿಗಂತೂ ಈಗ ತಾನೇ ಅವ್ರ ಅಪ್ಪ ಇದ್ದ ಜೊತೆ ಬಂದಿದ್ದಾನೆ, ಅವಳಿಗೇನೋ ಓಕೆನೇ ಇರುತ್ತೆ. ಆದರೆ ಪಾಪ ಈ ಭಾಗ್ಯ ಅವ್ರಿಗೆ ಇಷ್ಟ ಆಗಬೇಕಾ ಇಲ್ಲ, ಏನು ಮಾಡೋದು, ಯಾರ ಬಗ್ಗೆ ತಿಳ್ಕೊಳ್ಳೋದು, ಆ ಎಕ್ಸ್ ಎಲ್ಲಿದ್ದಾರೋ ಎಲ್ಲಿಲ್ಲ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಇಲ್ಲಿ ಅದೇ ಟೈಮ್ಗೆ ಎಂಟ್ರಿ ಕೊಡ್ತಾರೆ ಶ್ರೇಷ್ಠ. ಆ ದಿವಸ ಏನು ನೀವೇನೋ ಡೀಪಾಗಿ ಯೋಚನೆ ಮಾಡ್ತಾಯಿದ್ದೀರ ಅಂತಿದ್ರೆ, ಹೌದು ನಿಮ್ಗೆ ಸ್ವಲ್ಪ ಎಲ್ಪ್ ಬೇಕಾಗಿತ್ತು ಅಂತಿದ್ರೆ, ಏನಾಯಿತು ಹೇಳಿ ಅಂದ್ಬಿಟ್ಟು ಅಂತಾರೆ. ಅದೇ ನೀವು ನಿಮ್ಗೆ ಗೊತ್ತು ತಾನೆ ಭಾಗ್ಯ ಬಗ್ಗೆ, ಅದಕ್ಕೆ ಭಾಗ್ಯ ಅವ್ರ ಗಂಡ ಈಗಿಲ್ಲ, ಅದಕ್ಕೆ ಆ ಭಾಗ್ಯ ಮತ್ತು ಅವ್ರ ಎಕ್ಸ್ಗಳನ್ನ ಒಂದು ಮಾಡ್ಬೇಕಂತಿದ್ದೀನಿ, ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ನಿಮ್ಗೇನಾದರೂ ಗೊತ್ತಾ ಅಂದ್ಬಿಟ್ಟು ಕೇಳ್ತಾಳೆ.
ಆಗ ಶಾಕ್ ಆಗುತ್ತೆ ಶ್ರೇಷ್ಠಗೆ, ಇದೇನಪ್ಪ ಇದು ನನ್ನ ಬುಡಕ್ಕೆ ಬಂತಲ್ಲ ಅಂದ್ಬಿಟ್ಟು ಅಂದ್ಕೊಳ್ತಿದ್ರೆ, ಅಯ್ಯೋ ಆದಿಯವರೇ ಯಾಕೆ ಈಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ, ಈಗ ಭಾಗ್ಯ ಅವ್ರಿಗೆ ಏನಾಯಿತು ಅಂತಿದ್ರೆ, ಅವರು ತುಂಬ ಬೇಜಾರಿದ್ದಾರೆ ಪಾಪ, ನೀವೇ ನೋಡಿದ್ರಲ್ವ ರೂಮರ್ಸು ಏನೆಲ್ಲ ಮಾತಾಡ್ಸ್ತಾರೆ ಅಂತ ನನ್ನ ಹತ್ರ ಹೇಳಿದ್ರಿ, ಇನ್ಫ್ಯಾಕ್ಟ್ ನಿಮ್ಮಿಂದ ಇದೆಲ್ಲ ಆಗ್ತಾಯಿದ್ದು, ನೀವು ಅವತ್ತು ಹೇಳಿಲ್ಲ ಅಂದರೆ ಇದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದಿಲ್ಲ. ಪಾಪ ಭಾಗ್ಯ ಕೂಡ ತಮ್ಮ ಸಂಗಾತಿ ಇರಬೇಕಂತ ಅನಿಸುತ್ತೆ ಅಲ್ವಾ, ಅದಕ್ಕೆ ಅವ್ರು ಎಲ್ಲೇ ಇರಲಿ ಹುಡುಕೊಂಡು ಭಾಗ್ಯ ಮತ್ತು ಅವ್ರನ್ನ ಒಂದು ಮಾಡ್ತೇನೆ ಅಂದ್ಬಿಟ್ಟು ಅಂತ ಇರ್ತಾನೆ ಆದಿ. ಇದರಿಂದ ಶ್ರೇಷ್ಠ ಥೂ ಇವನೊಬ್ನು ಇವನಿಗೇನಪ್ಪ ಬಂದಿದ್ದೆ ಬರಬಾರ್ದು ಬಾರ ಅಂದ್ಬಿಟ್ಟು, ಅಲ್ಲ ಸರ್ ನೀವೇನು ಈ ರೀತಿ ಅಂತಿದ್ರ, ಅದು ಯಾರಿಗೆ ಗೊತ್ತು, ಭಾಗ್ಯ ಗಂಡನಿಗೆ ಭಾಗ್ಯ ಇಷ್ಟ ಇಲ್ಲದೆ ಇರ್ಬೋದು, ಅದಕ್ಕೆ ಇನ್ನೊಬ್ಬರ ಜೊತೆ ಮದುವೆ ಆಗಿರ್ಬೋದು, ಇಲ್ಲ ಅವರು ಬೇರೆಯೇ ಇರ್ಬೋದು, ಏನು ಗೊತ್ತು ಅಲ್ವಾ ಅಂತಿದ್ರೆ, ಹೌದಲ್ವಾ ನೀವೇ ಹತ್ರ ಸರಿಯಾಗಿದೆ, ಅವನೊಬ್ಬನ ತಲೆ ಕೆಟ್ಟವನೇ ಇರಬೇಕು, ಅವಳ ಜೊತೆ ಮದುವೆ ಆಗಿದೆ ಅಂದರೆ ಅವಳು ಕೂಡ ತಲೆ ಕೆಟ್ಟವಳೆ, ಏನೇ ಆಗಲಿ ಅವ್ನು ಮದುವೆ ಆಗಿದೆಯೋ ಇಲ್ವಾ ಅಂತ ತಿಳ್ಕೊಳ್ಬೇಕು ಅಂತಿದ್ರೆ, ಅಯ್ಯೋ ನೀವೇನು ತಲೆ ಕೆಡಿಸ್ಕೊಬೇಡಿ, ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ ತಗೊಳ್ಳಿ ಅಂದ್ಬಿಟ್ಟು ಶ್ರೇಷ್ಠ ಅಂತಾಳೆ. ಇಲ್ಲಿ ಶ್ರೇಷ್ಠ ತನಗೆ ತಾನೇ ಬೈತಿರೋದು ಆದಿಗೆ ಗೊತ್ತಿಲ್ಲದೇನೆ ಅಲ್ಲಿಂದ ಶ್ರೇಷ್ಠ ಕೋಪ ಮಾಡಿಕೊಂಡು ನನಗೆ ಅರ್ಜೆಂಟ್ ಕೆಲಸ ಇದೆ ಅಂದ್ಬಿಟ್ಟು ಎದ್ದೋಗ್ಬಿಡ್ತಾಳೆ. ಛೆ ಏನು ಮಾಡೋದು, ಭಾಗ್ಯರ ಹತ್ರ ಇದ್ರ ಬಗ್ಗೆ ಮಾತಾಡಬೇಕು ಆದಷ್ಟು ಬೇಗ ಅಂದ್ಬಿಟ್ಟು ತಾಂಡವ್ ಅಂದ್ಕೊಳ್ತಾ ಇಲ್ಲಿ ಆದಿ ಅಂದ್ಕೊಳ್ತಾ ಇರ್ತಾರೆ. ಇನ್ನು ಇಲ್ಲಿ ವಾಕಿಂಗ್ ಅಂತ ಬಂದಿರ್ತಾರೆ ಆದಿ ಮತ್ತು ತನ್ಮಯ್. ಇದರಿಂದ ಸರ್ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಅಂಕಲ್ ವಾಕಿಂಗ್ ಎಲ್ಲ ಮಾಡಿದ್ದು, ಸರಿ ಮನೆಗೆ ಬನ್ನಿ ಅಂತಿದ್ರೆ, ಇಲ್ಲ ಕಣೋ ನೀನು ಹೋಗು ಅಂತಾರೆ. ಸರಿ ಅಂದ್ಬಿಟ್ಟು ತನ್ಮಯ್ ಒಳಗಡೆ ಹೋಗ್ತಿದ್ರೆ, ಛ ಇಲ್ಲ ನಾನು ಬಂದಿರೋದು ಭಾಗ್ಯ ಹತ್ರ ಮಾತಾಡೋಕ್ಕೆ, ಭಾಗ್ಯ ಹತ್ರ ಕೇಳಬೇಕು ಅವ್ರ ಗಂಡ ಹೇಗಿದ್ದಾರೆ ಹೇಗಿಲ್ಲ ಅಂದ್ಬಿಟ್ಟು, ಇದರಿಂದ ಎಲ್ಲಿದ್ದಾರೆ ಅಂದ್ಬಿಟ್ಟು ತಿಳ್ಕೊಂಡ್ರೆ ಇಬ್ಬರನ್ನು ಒಂದು ಮಾಡೋಕ್ಕೆ ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾನೆ ಆದಿ. ಇನ್ನು ಮನೆ ಒಳಗಡೆ ಬರ್ತಾನೆ, ಯಾರು ಕೂಡ ಕಾಣಿಸ್ತಾನೆ ಇರೋದಿಲ್ಲ. ತನ್ಮಯ್ ಏನು ಅಂಕಲ್ ಮತ್ತೆ ವಾಪಸ್ ಬಂದಿದ್ದೀರ ಅಂತ ಕೇಳ್ತಿದ್ರೆ, ನಿಮ್ಮ ಹತ್ರ ಬಾಯಿ ಮಾಡಲಿಲ್ಲ ಸರಿಗೆ, ಅದಕ್ಕೆ ಬಾಯಿ ಮಾಡೋಣ ಅಂತ ಬಂದೆ ಅಂದ್ಬಿಟ್ಟು ಅಂತಾರೆ. ಹೌದಾ ಸರಿ ಆಯಿತು ಅಂಕಲ್ ಬಾಯಿ ಅಂದ್ಬಿಟ್ಟು ಮತ್ತೆ ಬಾಯಿ ಮಾಡಿ ಕಳಿಸ್ತಾನೆ. ಛೇ ಏನು ಮಾಡೋದು, ಭಾಗ್ಯ ಅವ್ರು ಎಲ್ಲೂ ಕಾಣಿಸ್ತಾನೆ ಇಲ್ಲ, ಪರವಾಗಿಲ್ಲ ಆಫೀಸಿಗೆ ಬರ್ತಾರಲ್ಲ ಆಗ ನೋಡ್ಕೊಳ್ತೀವಿ ಅಂದ್ಬಿಟ್ಟು ಇಲ್ಲಿ ಆದಿ ಆಫೀಸಿಗೆ ಬಂದಿರ್ತಾನೆ. ಭಾಗ್ಯ ಜೊತೆ ಮಾತಾಡಬೇಕಂತ ಕರೆಸಿರ್ತಾನೆ. ಆಗ ಹೇಳಿ ಆದಿಯವರೇ ಏನೋ ಮಾತಾಡಬೇಕಂದ್ರಂತೆ ಏನದು ಅಂದ್ಬಿಟ್ಟು ಅಂತಾರೆ. ಆಗ ಅದು ನಿಮ್ಮ ಎಕ್ಸ್ ಗಂಡ ಅಂತೇಳಿ ಅನ್ನೋಕೆ ಹೋಗ್ತಾ ಇರ್ತಾನೆ ಆದಿ. ಭಾಗ್ಯ ಕಣ್ಣು ನೋಡಿ ಫುಲ್ ಶಾಕ್ ಆಗಿಬಿಡ್ತಾನೆ. ಆ ಕಣ್ಣಲ್ಲಿ ಏನೋ ಮ್ಯಾಜಿಕ್ ಕಾಣಿಸುತ್ತೆ ಆದಿಗೆ. ಇದರಿಂದ ಆದಿಗೆ ಮಾತೇ ಹೊರಡೋದಿಲ್ಲ, ಫುಲ್ ಸ್ಟ್ರಕ್ ಆಗಿಬಿಡ್ತಾನೆ. ಏನಾಯಿತು ಯಾವ್ದಾರೆ ಏನಾದರೂ ಪ್ರಾಬ್ಲಮ್ ಅಂತಿದ್ರೆ, ಏನೂ ಇಲ್ಲ ಏನೂ ಇಲ್ಲ, ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ ಹೋಗಿ ನೀವು ಇಲ್ಲಿಂದ ಅಂದ್ಬಿಟ್ಟು ಅಂತಾರೆ. ಯಾಕೆ ಏನಾಯಿತು, ಮಾತಾಡಬೇಕಂತ ತಾನೇ ನಾನು ಕರೆಸಿದ್ದು ಅಂತಿದ್ರೆ, ಇಲ್ಲ ಇಲ್ಲ ನನಗೆ ಈಗ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನನಗೆ ಬೇರೆ ಕೆಲಸ ಇದೆ, ಪ್ಲೀಸ್ ಈಗ ಹೋಗಿ ಅಂದ್ಬಿಟ್ಟು ಅಂತಾರೆ. ಆಯ್ತಪ್ಪ ಅಂದ್ಬಿಟ್ಟು ಅಲ್ಲಿಂದ ಭಾಗ್ಯ ಹೊರಟೋಗ್ತಾಳೆ. ಇನ್ನು ಆದಿ ಛೇ ಏನಾಯಿತು, ನಾನು ನೋಡಿದ್ರೆ ಭಾಗ್ಯ ಮತ್ತು ಭಾಗ್ಯ ಗಂಡನ ಒಂದು ಮಾಡ್ಬೇಕು ಅಂದ್ಕೊಂಡ್ರೆ ಇಲ್ಲೇನೋ ಆಗ್ತಾಯಿದೆ, ನನಗೆ ಯಾಕೆ ಈ ರೀತಿ ಅನಿಸ್ತಾ ಇದೆ ಅಂದ್ಬಿಟ್ಟು ಇಲ್ಲಿ ಆದಿ ಅಂದ್ಕೊಳ್ತಾ ಇರ್ತಾನೆ. ಫೈನಲಿ ಅಂತೂ ಇಂತೂ ಆದಷ್ಟು ಬೇಗ ಆದಿ ಕುಸುಮ ಮಾತನ್ನ ತುಂಬ ಸೀರಿಯಸ್ ಆಗಿ ತಗೊಳ್ತಾ ಇದ್ದಾನೆ. ತಾಂಡವ್ ಮತ್ತು ಭಾಗ್ಯನ ಒಂದು ಮಾಡೋ ಸಾಹಸ ಪಡ್ತಾ ಇದ್ದಾನೆ. ಇಲ್ಲಿ ಭಾಗ್ಯ ಗಂಡ ತಾಂಡವನ ಸತ್ಯ ಆದಿಗೆ ಗೊತ್ತೇ ಇಲ್ಲ. ಇದು ಗೊತ್ತಾದರೆ ಯಾವ ರೀತಿ ಏಟಾಗ್ತಾನೆ? ನಿಜವಾಗ್ಲೂ ತಾಂಡವ್ ಆದಿ ಮಾತನ್ನ ಕೇಳ್ತಾರ, ಮತ್ತೆ ಭಾಗ್ಯ ಜೊತೆ ಹೋಗೋ ಸಾಹಸ ಮಾಡ್ತಾರ, ಇಲ್ಲಾಂದರೆ ಭಾಗ್ಯ ಮತ್ತು ತಾಂಡವನ ಒಂದು ಮಾಡೋಕೆ ಹೋಗಿ ಆದಿ ಭಾಗ್ಯ ಒಂದಾಗ್ತಾರ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.